ಜಾಗ ಕಾರ್ನರ್ ಐತಿ.
ಇದು ಒಂದೂವರೆ ಎಕರೆ ಇದೆ ನೋಡಿ ಸರ್ ಇದು ಲ್ಯಾಂಡು. ಸಬ್ಸ್ಕ್ರೈಬ್ ಮಾಡಿದೆ ಯಾರು ಮಾಡ್ತಾ ಇಲ್ಲ ಅವ್ರು ಮಾಡಿ ಸಬ್ಸ್ಕ್ರೈಬು. ಒಂದೂವರೆ ಎಕರೆ ಜಮೀನಿದು ನಿಂಗ್ಯಾನಟ್ಟಿ ಊರಿಗಿದೆ. ಡಾಂಬರ್ road touch, corner, east facing. ಚೆನ್ನಾಗಿದೆ ನೋಡಿ ಲ್ಯಾಂಡ್, ಟೇಬಲ್ land.
Corner north road, east road,
ಎರಡು ಸೈಡ್ ರೋಡ್ ಇದೆ, corner.
north and east road ಅಂತ ಹೇಳ್ರಿ.
ಆ ಕಡೆ ಹಳ್ಳ ಬಂದಿದೆ, ಆ ಕಡೆ ಸ್ವಲ್ಪ ಒಂದು ಸೈಡು ಲೆಂತ್ ಕಮ್ಮಿ ಬರುತ್ತೆ. ಟೋಟಲಿ ಅಪ್ರಾಕ್ಸಿಮೇಟ್ಲಿ ಇದನ್ನೇ ಇದೆ, ಅದು ಸ್ಕ್ವೇರ್ ಪ್ಲಾಟೇ ಇದು ನೋಡಿ. ಈ ಥರ ಪ್ಲಾಟ್ ಎಲ್ಲೂ ಸಿಗಲ್ಲ ನಿಮಗೆ. ಇಲ್ಲಿಂದ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ ಸಿಟಿ. ಒಂದೂವರೆ ಎಕರೆ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಎಕರೆ ಹೇಳ್ತಿದ್ದಾರೆ ಅವರು. ಸ್ಲೈಟ್ಲಿ ನೆಗೋಷಿಯಬಲ್ ಇದೆ, ಕೂತು ಮಾತಾಡಿದರೆ ಆಗತ್ತೆ. ರೆಡ್ ಸಾಯಿಲು, ಬೆಳಗಾವಿ ಸಿಟಿಯಿಂದ ಭಾಳ ಕಮ್ಮಿ ಇದೆ ಇದು ಲೊಕೇಶನು. ಡಾಂಬರ್ ರೋಡ್ ಟಚ್. ಯೂನಿವರ್ಸಿಟಿದಿಂದ ಒಂದು ಮೂರು ಕಿಲೋಮೀಟ್ರು, ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಬ್ಯಾಕ್ ಸೈಡ್ದಿಂದ ಬಂದರೆ ಒಂದು ತ್ರೀ ಕಿಲೋಮೀಟ್ರ್ ಆಗುತ್ತೆ. ಎನ್ ಎಚ್ ಫೋರ್ ಎಕ್ಸಾಕ್ಟು ಒಂದು ಫೋರ್ ಕಿಲೋಮೀಟ್ರ್ ಡಿಸ್ಟೆನ್ಸ್ ಆಗುತ್ತೆ ನೋಡಿ ಈ ಲ್ಯಾಂಡ್ದಿಂದ. ಒಂದೂವರೆ ಎಕರೆ ಇದೆ ಇದು. ಈ ಥರ ಲ್ಯಾಂಡ್ ಸಿಗಲ್ಲ. ಈಸ್ಟ್ ಫೇಸಿಂಗ್ ಇದೆ ವಾಸ್ತು ಪ್ರಕಾರ, ಕಾರ್ನರ್ ಇದೆ ಇದು. ಬ್ಯಾಕ್ ಸೈಡು ವಾಟರ್ ಫೆಸಿಲಿಟಿ ಇದೆ ಇದಕ್ಕೆ. ಕರೆಂಟು ಪಕ್ಕದಲ್ಲಿದೆ. ಆ ಕಡೆ ಎದುರುಗಡೆಯಿಂದ ಸೈಡು ರೋಡಿಗೆ ಕರೆಂಟ್ ಇದೆ. ಟಿ ಸಿ ಕಾಣುತ್ತೆ ನೋಡಿ ಅಲ್ಲಿ, ಟಿ ಸಿ ಇದೆ ಅಲ್ಲೇ ರೋಡಿಗೆ. ಫಾರ್ಮ್ ಹೌಸ್ ಥರ ಏನಾದರೂ ಕಟ್ಕೋಬೋದು ನೀವು. Pure red soil, square plot ಇದೆ ನೋಡಿ, ಯಾವ ಥರ ಇದೆ ಪ್ಲಾಟ್. ಸ್ವಲ್ಪ ಹೈಟ್ ಇದೆ ರೋಡು, ಏನು ಪ್ರಾಬ್ಲಮ್ ಇಲ್ಲ.